Hello, hi, ನಮಸ್ಕಾರ. Welcome to food media. ನಾನು ಶರತ್ ಕುಮಾರ್. ಸ್ನೇಹಿತರೆ, ಅನಾದಿ ಕಾಲದಿಂದಲೂ ಮನೆಮದ್ದಲ್ಲಿ ಬಹಳಷ್ಟು ಉಪಯೋಗದಲ್ಲಿರುವಂತಹ ಒಂದು ವಸ್ತು ಅಂತಂದರೆ ಅದು ಕಲ್ಲು ಸಕ್ಕರೆ. ಇದು ಮನೆಮದ್ದಲ್ಲಿ ಮಾತ್ರ ಅಲ್ಲ, ಸಾಂಪ್ರದಾಯಿಕವಾದಂತಹ ಆಯುರ್ವೇದದಲ್ಲೂ ಸಹ ಬಹಳವಾದಂತಹ ಮಹತ್ವದ ಸ್ಥಾನವನ್ನು ಪಡೆದಿದೆ. ಚಿಕ್ಕ ಮಕ್ಕಳಿಗೆ ಕಫ ಆದರೆ, ಕೆಮ್ಮು ಬಂದರೆ ಈ ಕಲ್ಲು ಸಕ್ಕರೆ ಒಂದು ತುಂಡನ್ನು ಕೊಟ್ಟರೆ ಕಫ ನೀರಾಗತ್ತೆ, ತುಂಬ ಬೇಗನೆ ಕಫ ಕಮ್ಮಿ ಆಗಲಿಕ್ಕೆ ಸಹಾಯ ಮಾಡುತ್ತೆ. ನಾನಿವತ್ತು ನಿಮಗೆ ಈ ಕಲ್ಲು ಸಕ್ಕರೆಯಿಂದ ನಮ್ಮ ದೇಹಕ್ಕೆ ಏನೆಲ್ಲ ಬೆನಿಫಿಟ್ಗಳಿದೆ, ಇದರಿಂದ ಏನೆಲ್ಲ ಆರೋಗ್ಯ ಲಾಭಗಳಿದೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದಲ್ಲಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡು ನಮ್ಮ ಇದೇ ರೀತಿಯ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಪಡೆಯುವುದು, ವಿಡಿಯೋ ಮಿಸ್ ಮಾಡದೆ ಮೊಟ್ಟ ಮೊದಲು ನೀವು ನೋಡ್ಬೋದು. ಸ್ನೇಹಿತರೆ, ಕಲ್ಲು ಸಕ್ಕರೆ ಅಂದರೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಇತ್ತೀಚಿನ ದಿನಗಳಲ್ಲಿ ಈ ಕಲ್ಲು ಸಕ್ಕರೆಯ ಉಪಯೋಗ ಬಹಳಷ್ಟು ಕಡಿಮೆ ಆಗಿದೆ. ಕಲ್ಲು ಸಕ್ಕರೆಗೂ ನೀವು ಪ್ರತಿನಿತ್ಯ ಉಪಯೋಗ ಮಾಡುವಂಥ ಸಕ್ಕರೆಗೂ ಅಜ ಗಜಾಂತರ ವ್ಯತ್ಯಾಸ ಇದೆ. ಈ ಕಲ್ಲು ಸಕ್ಕರೆ ಮನೆಮದ್ದಲ್ಲಿ ಉಪಯೋಗ ಆದರೆ ನಾವು ಸಾಮಾನ್ಯವಾಗಿ ಉಪಯೋಗ ಮಾಡುವಂತಹ ಈ ಸಕ್ಕರೆ ಸಾಮಾನ್ಯ ಅಡುಗೆಯಲ್ಲಿ ಉಪಯೋಗ ಆಗುವಂಥದ್ದು. ಸಕ್ಕರೆಯನ್ನು ತಿನ್ನೋದ್ರಿಂದ ಕಫ ಜಾಸ್ತಿ ಆಗತ್ತೆ, ಆದರೆ ಈ ಕಲ್ಲು ಸಕ್ಕರೆಯನ್ನು ಉಪಯೋಗ ಮಾಡೋದ್ರಿಂದ ನಮ್ಮ ಗಂಟಲಿರುವಂಥ ಕಫ ನೀರಾಗತ್ತೆ. ಈ ಕಲ್ಲು ಸಕ್ಕರೆ ಅನೇಕ ಪೋಷಕಾಂಶಗಳನ್ನು ತುಂಬಿದ್ದು ಇದು ನಮ್ಮ ದೇಹವನ್ನು ಹೊರಗಿನ ಶಾಖದಿಂದ ಕಾಪಾಡುತ್ತೆ. ಸಾಮಾನ್ಯವಾಗಿ ಕಾಡುವಂತಹ ಕಫ ಕೆಮ್ಮಿಗೆ ಇದು ಒಂದೊಳ್ಳೆ ಔಷಧಿ. ನಾವು ಒಂದು ಸ್ವಲ್ಪ ಕರಿಮೆಣಸಿನ ಪುಡಿ, ಅಂದರೆ ಈ ಕಾಳು ಮೆಣಸು ಬರುತ್ತಲ್ಲ ಇದರ ಪುಡಿ, ಹಾಗೆಯೇ ಸ್ವಲ್ಪ ಕಲ್ಲು ಸಕ್ಕರೆ ಜೊತೆಗೆ ಸ್ವಲ್ಪ ತುಪ್ಪವನ್ನು ಮಿಕ್ಸ್ ಮಾಡಿ ಒಂದು ಪೇಸ್ಟನ್ನು ತಯಾರಿಸಿ ಆಗಾಗ ನೆಕ್ತಾ ಇರಬೇಕು. ಇದರಿಂದ ಗಂಟಲಿರುವಂಥ ಕಫ ತುಂಬ ಬೇಗನೆ ಕಡಿಮೆ ಆಗುತ್ತೆ, ಹಾಗೆಯೇ ಕೆಮ್ಮುವಿಂದ ಸಹ ನಮಗೆ ಮುಕ್ತಿ ಸಿಗುತ್ತೆ. ಹೆಚ್ಚಾಗಿ ನಮ್ಮ ದೇಹವು ಬೇಸಿಗೆಯಲ್ಲಿ ಡಿಹೈಡ್ರೇಷನ್ ಆಗುತ್ತೆ. ಇದಕ್ಕೆ ನೀವು ಈ ಕಲ್ಲು ಸಕ್ಕರೆಯನ್ನು ಸೇವನೆ ಮಾಡ್ಬೋದು. ಕಲ್ಲು ಸಕ್ಕರೆಯನ್ನು ಹಾಗೆ ಸೇವನೆ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಸಿಹಿ ಅಂಶ ಇರೋದ್ರಿಂದ. ಇದಕ್ಕೆ ನೀವು ಏನು ಮಾಡ್ಬೋದು, ಈ ಕಲ್ಲಂಗಡಿ ಹಣ್ಣು, ಎಳನೀರು ಅಥವಾ ಈ ಪುದೀನದ ಜ್ಯೂಸು ಇದ್ರ ಜೊತೆ ಎಲ್ಲ ಹಾಕಿ ನಾವು ಅದನ್ನು ಸೇವನೆ ಮಾಡ್ಬೋದು. ಈ ರೀತಿ ಮಾಡಿ ಕುಡಿಯೋದ್ರಿಂದ ನಮ್ಮ ದೇಹವನ್ನು ಡಿಹೈಡ್ರೇಷನ್ ನಾವು ತಡಿಬಹುದು. ಅಥವಾ ಒಂದು ತುಂಡು ಕಲ್ಲು ಸಕ್ಕರೆಯನ್ನು ನಾವು ಹಾಗೇನೆ ಬಾಯಿಗೆ ಹಾಕ್ಕೊಂಡು ನೀರನ್ನು ಕುಡಿಯೋದ್ರಿಂದನೂ ಸಹ ನಮ್ಮ ದೇಹವನ್ನು ಹೈಡ್ರೇಷನ್ ಆಗಿ ಇಟ್ಕೊಳ್ಳಿಕ್ಕೆ ತುಂಬಾನೇ ಸಹಾಯವಾಗುತ್ತೆ. ಕಲ್ಲು ಸಕ್ಕರೆಯನ್ನು ನಾವು ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ದೇಹದಲ್ಲಿ ಹಿಮೋಗ್ಲೋಬಿನ್ ಮಟ್ಟ ಹೆಚ್ಚಾಗತ್ತೆ. ಹಾಗೆಯೇ ನಮ್ಮ ದೇಹದಲ್ಲಿ ರಕ್ತ ಪರಿಚಲನೆ ಕೂಡ ತುಂಬ ಸರಳವಾಗಿ ನಡೀಲಿಕ್ಕೆ ಸಹಾಯ ಮಾಡುತ್ತೆ. ದೇಹದಲ್ಲಿ ಹಿಮೋಗ್ಲೋಬಿನ್ ಮಟ್ಟ ಕಡಿಮೆ ಆದರೆ ನಮಗೆ ಬಹಳ ಬೇಗನೆ ದಣಿವಾಗುವಂಥದ್ದು, ತಲೆ ಸುತ್ತುವಂಥದ್ದು, ಆಯಾಸವಾಗುವಂಥದ್ದು, ಹಾಗೆಯೇ ವಾಕರಿಕೆ ಬಂದಂತೆಲ್ಲ ಆಗುವುದು, ರಕ್ತಹೀನತೆ, ದೌರ್ಬಲ್ಯ, ಬಹಳಷ್ಟು ಸಮಸ್ಯೆಗಳು ಶುರುವಾಗುತ್ತೆ. ಇದಕ್ಕೆ ಈ ಕಲ್ಲು ಸಕ್ಕರೆ ಒಂದು ಒಳ್ಳೆಯ ಪರಿಹಾರ ಅಂತ ಹೇಳಲಾಗತ್ತೆ. ಕೆಲವರಿಗೆ ಊಟ ಮಾಡಿದ ತಕ್ಷಣ ಅಥವಾ ಏನಾದರೊಂದು ಆಹಾರವನ್ನು ಸೇವಿಸಿದ ತಕ್ಷಣ ಅಜೀರ್ಣವಾಗುವಂತಹ ಸಮಸ್ಯೆ ಇರುತ್ತೆ.
ಈ ಅಜೀರ್ಣ ಆಗುವಂಥ ಸಮಸ್ಯೆ ಇರುವವರು ಒಂದು ತುಂಡು ಈ ಕಲ್ಲು ಸಕ್ಕರೆಯನ್ನ ಬಾಯಿಗೆ ಹಾಕ್ಕೊಂಡು ಈ ನಾವು ಏನು ಚಾಕ್ಲೇಟ್ ತಿಂತೀವಲ್ಲ ಆ ರೀತಿ ನೀವು ಅದನ್ನು ಚೀಪಿ ತಿನ್ನಿ. ಇದು ಅಜೀರ್ಣದಂಥ ಸಮಸ್ಯೆಯನ್ನ ನಿವಾರಣೆ ಮಾಡುತ್ತೆ. ನಿಮ್ಗೆ ಯಾವುದೇ ರೀತಿಯ ಅಜೀರ್ಣದ ಸಮಸ್ಯೆ ಬಾರದಿದ್ದ ಹಾಗೆ ತಡೆಯುತ್ತೆ. ನಾವು ಬೇಸಿಗೆಯಲ್ಲಿ ಸುತ್ತಾಡೋದ್ರಿಂದ ಅಥವಾ ತುಂಬ ದೂರ ನಾವು ನಡ್ಕೊಂಡು ಹೋಗೋದ್ರಿಂದ ನಮ್ಮ ದೇಹದಲ್ಲಿ ಎನರ್ಜಿ ತುಂಬಾನೇ ಕಡಿಮೆ ಆಗುತ್ತೆ. ಈಗ ಒಂದು ಟ್ರೆಂಡಿಂಗ್ ಇರುವಂಥದ್ದು ಟ್ರೆಕ್ಕಿಂಗ್ ಹೋಗುವಂಥದ್ದು. ಈ ಟ್ರೆಕ್ಕಿಂಗ್ ಹೋಗುವಾಗಲೂ ಹಾಗೆ ನಮಗೆ ಸ್ವಲ್ಪ ದೂರ ಹೋದಾಗ ನಮ್ಮ ದೇಹದಲ್ಲಿ ಎನರ್ಜಿ ಕಡಿಮೆ ಆಗುತ್ತೆ. ಇದಕ್ಕೆ ಈ ಗ್ಲೂಕೋಸ್ ಪುಡಿಗಳನ್ನ ನೀರಿಗೆ ಹಾಕಿ ಅದನ್ನು ಸೇವನೆ ಮಾಡ್ತಾರೆ. ಅದರ ಬದಲು ಒಂದು ತುಂಡು ಈ ಕಲ್ಲು ಸಕ್ಕರೆಯನ್ನು ಬಾಯಿಗೆ ಹಾಕೊಂಡು ನೀವು ನಡ್ಕೊಂಡು ಹೋಗ್ತಾ ಇರಿ. ಇದರಿಂದ ನಮ್ಮ ದೇಹದಲ್ಲಿ ಎನರ್ಜಿ ಜಾಸ್ತಿ ಆಗುತ್ತೆ. ಹಾಗೆಯೇ ಈ ಬಿಸಿಲಿಂದ ಏನು ನಮಗೆ ಡಿಹೈಡ್ರೇಷನ್ ಆಗುತ್ತೋ ಇದರಿಂದ ಸಹ ನಮ್ಮ ದೇಹವನ್ನು ರಕ್ಷಣೆ ಮಾಡುತ್ತೆ. ಇನ್ನು ಕೆಲವರಲ್ಲಿ ಸಾಮಾನ್ಯವಾಗಿ ಒಂದು ಕಾಡುವಂಥ ಸಮಸ್ಯೆ ಅಂತಂದರೆ ಮೂಗಿನಲ್ಲಿ ರಕ್ತಸ್ರಾವ ಆಗುವಂಥದ್ದು. ಇದ್ದಕ್ಕಿದ್ದ ಹಾಗೆ ರಕ್ತ ಬರುತ್ತೆ. ಈ ಕೆಲವರು ತುಂಬ ಗಾಬರಿ ಆಗ್ತಾರೆ, ಏನು ಮಾಡಬೇಕು ಅಂತೇಳಿ ಗೊತ್ತಾಗೋದಿಲ್ಲ. ಆ ಕ್ಷಣಕ್ಕೆ ನೀವು ಒಂದು ತುಂಡು ಕಲ್ಲು ಸಕ್ಕರೆಯನ್ನು ಪ್ರತಿದಿನ ತಿಂತಾ ಬನ್ನಿ. ಇದರಿಂದ ಮೂಗಿನಲ್ಲಿ ಸೋರುವಂತಹ ರಕ್ತಸ್ರಾವಕ್ಕೆ ತುಂಬ ಒಂದು ಒಳ್ಳೆಯ ಔಷಧಿ ಅಂತ ಇದನ್ನು ಪರಿಗಣಿಸಲಾಗುತ್ತೆ. ತುಂಬ ಬೇಗನೆ ಮೂಗಿನ ರಕ್ತಸ್ರಾವ ಸಹ ಕಡಿಮೆ ಆಗುತ್ತೆ. ಆದರೆ ನಿರ್ಲಕ್ಷ್ಯ ಮಾಡಲಿಕ್ಕೆ ಹೋಗಬೇಡಿ. ನೀವು ಆದಷ್ಟು ಬೇಗ ವೈದ್ಯರನ್ನು ಭೇಟಿಯಾಗಿ ಚಿಕಿತ್ಸೆ ಪಡೆಯುವುದು ತುಂಬಾ ಒಳ್ಳೆಯದು. ಈ ಕಲ್ಲು ಸಕ್ಕರೆ ಸಾಮಾನ್ಯ ಸಕ್ಕರೆಗಿಂತ ತುಂಬ ಉತ್ತಮ ಅಂತ ಹೇಳಲಾಗುತ್ತೆ. ಯಾಕಂತಂದರೆ ಈ ಕಲ್ಲು ಸಕ್ಕರೆಯಲ್ಲಿ ಅತ್ಯುತ್ತಮವಾದಂತಹ ಅತಿ ಹೆಚ್ಚು ಪೋಷಕಾಂಶಗಳನ್ನು ಇದು ಹೊಂದಿದೆ. ಇದು ಕಣ್ಣಿನ ದೃಷ್ಟಿಹೀನತೆಗೆ ಮತ್ತು ಕಣ್ಣಿನ ಪೊರೆಯನ್ನು ತಡೆಗಟ್ಟಲಿಕ್ಕೆ ತುಂಬ ಒಳ್ಳೆಯ ಒಂದು ಔಷಧಿ ಅಂತ ಪರಿಗಣಿಸಲಾಗಿದೆ. ಇನ್ನು ಬಾಯಿಯ ಅಲ್ಸರಿಗೂ ಕೂಡ ಈ ಕಲ್ಲು ಸಕ್ಕರೆ ಒಂದು ಒಳ್ಳೆಯ ಔಷಧಿ. ಹೇಗಪ್ಪ ಅಂತಂದರೆ, ಯಾರಿಗೆಲ್ಲ ಬಾಯಲ್ಲಿ ಸಾಮಾನ್ಯವಾಗಿ ಅಲ್ಸರ್ ಆಗುತ್ತೋ ಅಂಥವರು ಕಲ್ಲು ಸಕ್ಕರೆಯ ಒಂದು ತುಂಡು ಹಾಗೆಯೇ ಏಲಕ್ಕಿಯನ್ನು ಸೇರಿಸಿ ಜಗಿದು ತಿನ್ನಿ. ನೀವು ಎಷ್ಟು ಹೊತ್ತು ಬಾಯಲ್ಲಿಟ್ಕೊಂಡು ಅಗಿತೀರೋ ಅಷ್ಟು ಒಳ್ಳೆಯದು. ತುಂಬ ಬೇಗನೆ ಬಾಯಲ್ಲಿರುವಂತಹ ಅಲ್ಸರನ್ನು ದೂರ ಮಾಡುವಂಥ ಶಕ್ತಿ ಈ ಕಲ್ಲು ಸಕ್ಕರೆಗಿದೆ. ಈ ಕಲ್ಲು ಸಕ್ಕರೆಯಲ್ಲಿ ಯಥೇಚ್ಛವಾದಂತಹ ಕಬ್ಬಿಣ ಮತ್ತು ಕ್ಯಾಲ್ಸಿಯಂ ಅಂಶ ಇದೆ. ಇದು ನಮ್ಮ ದೇಹಕ್ಕೆ ಶಕ್ತಿಯನ್ನು ನೀಡಲಿಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ನಮ್ಮ ದೇಹದಲ್ಲಿರುವಂತಹ ಮೂಳೆಗಳ ಆರೋಗ್ಯಕ್ಕೆ ಹಾಗೆಯೇ ನಮ್ಮ ದೇಹದಲ್ಲಿರುವಂತಹ ರಕ್ತದ ಆರೋಗ್ಯಕ್ಕೂ ಕೂಡ ಬಹಳಷ್ಟು ಸಹಕಾರಿಯಾಗಿದೆ. ನಿಮ್ಮಲ್ಲಿ ಎಷ್ಟೋ ಜನ ಈ ಕಲ್ಲು ಸಕ್ಕರೆಯ ಉಪಯೋಗ ಮಾಡಿರೋದಿಲ್ಲ, ಅಥವಾ ನಿಮಗೆ ಈ ಕಲ್ಲು ಸಕ್ಕರೆಯಿಂದ ಇಷ್ಟೊಂದು ಉಪಯೋಗಗಳು ಇದೆ ಅನ್ನೋದೇ ಗೊತ್ತಿರೋದಿಲ್ಲ. ಇವತ್ತಿನಿಂದ ಕಲ್ಲು ಸಕ್ಕರೆಯ ಉಪಯೋಗವನ್ನು ಶುರು ಮಾಡಿ. ಇದರಿಂದ ನಿಮ್ಮ ದೇಹದ ಆರೋಗ್ಯಕ್ಕೆ ಬಹಳಷ್ಟು ಕೊಡುಗೆಗಳನ್ನು ನೀಡುತ್ತೆ. ಸ್ನೇಹಿತರೆ, ನಿಮ್ಮಲ್ಲಿ ಯಾರಾದರೂ ಹಿರಿಯರಿದ್ರೆ, ಅಂದರೆ ನಿಮ್ಮ ಅಜ್ಜನೋ ಅಜ್ಜಿನೋ ಇದ್ದರೆ ಅವರಿಗೆ ಕೇಳಿ ನೋಡಿ ಈ ಕಲ್ಲು ಸಕ್ಕರೆಯ ಮಹತ್ವ ಎಂಥದ್ದು ಅಂತ ಹೇಳಿ ಅವ್ರಿಗೆ ಗೊತ್ತಿರುತ್ತೆ. ನಾವೆಲ್ಲ ಸಣ್ಣವರಿರುವಾಗ ಈ ಕಲ್ಲು ಸಕ್ಕರೆಯನ್ನು ಬಹಳಷ್ಟು ಉಪಯೋಗ ಮಾಡ್ತಾ ಇದ್ದು.
ನಮಗೆ ನಾರ್ಮಲ್ ಆಗಿ ಏನೋ ಒಂದು ಕಫ ಆಯಿತು ಅಥವಾ ಕೆಮ್ಮು ಬಂತು ಅಂತಂದರೆ ಮೊದಲ ಮೆಡಿಷನ್ನೇ ಈ ಕಲ್ಲು ಸಕ್ಕರೆ ಆಗಿತ್ತು. ಇತ್ತೀಚಿನ ದಿನಗಳಲ್ಲಿ ನಾವು ಅದನ್ನೆಲ್ಲ ಮರ್ತೇ ಬಿಟ್ಟಿದ್ದೀವಿ. ಆದರೆ ನಾವು ನಮ್ಮ ಮನೆಯಲ್ಲಿ ಇವತ್ತಿಗೂ ಕೂಡ ಕಲ್ಲು ಸಕ್ಕರೆ ಇಟ್ಕೊಂಡಿರ್ತೀವಿ. ನಾವು ಆವಾಗವಾಗ ಅದನ್ನು ಉಪಯೋಗ ಮಾಡೇ ಮಾಡ್ತೀವಿ. ಸ್ನೇಹಿತರೆ, ಇದಿಷ್ಟು ಕಲ್ಲು ಸಕ್ಕರೆಯ ಬಗ್ಗೆ ಸಣ್ಣದಾದಂತಹ ಒಂದು ಮಾಹಿತಿಯಾಗಿತ್ತು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ರೆ ಇವಾಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೇನೆ ಶೇರ್ ಮಾಡಿ. ಈ ಕಲ್ಲು ಸಕ್ಕರೆ ಬಗ್ಗೆ ಗೊತ್ತಿಲ್ಲದೆ ಇರುವವರಿಗೆ ನಿಮ್ಮಿಂದ ಒಂದು ಕಿರುಪರಿಚಯ ಆದಾಗಲಿ. ನಾನು ನಿಮಗೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ, ಒಂದೊಳ್ಳೆ ರೆಸಿಪಿ ಅಥವಾ ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದು ಒಳ್ಳೆ ಇನ್ಫಾರ್ಮೇಷನ್ ಜೊತೆ. Thank you, bye bye, ನಮಸ್ಕಾರ.